ಸಾಧಾರಣ ಕಾಲದ ಹದಿನೈದನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಒಂದು ಸಬ್ಬತ್ ದಿನ ಯೇಸು ಗೋಧಿಯ ಹೊಲಗಳನ್ನು ಹಾದು ಹೋಗುತ್ತಿದ್ದರು. ಅವರ ಸಂಗಡವಿದ್ದ ಶಿಷ್ಯರಿಗೆ ಹಸಿವಾಯಿತು. ಅವರು ಗೋಧಿಯ ತೆನೆಗಳನ್ನು ಕಿತ್ತು ತಿನ್ನಲಾರಂಭಿಸಿದರು. ಇದನ್ನು ಕಂಡ ಫರಿಸಾಯರು, “ನೋಡು, ನೋಡು, ನಿನ್ನ ಶಿಷ್ಯರು ಸಬ್ಬತ್ ದಿನದಲ್ಲಿ ನಿಷಿದ್ಧವಾದುದನ್ನು ಮಾಡುತ್ತಿದ್ದಾರೆ,” ಎಂದರು. ಅದಕ್ಕೆ ಯೇಸು, ಹಿಂದೆ ಅರಸ ದಾವೀದನು ಮತ್ತು ಅವನ ಸಂಗಡಿಗರು ಹಸಿದಿದ್ದಾಗ ಏನು ಮಾಡಿದರೆಂದು ನೀವು ಓದಿರಬೇಕಲ್ಲವೇ? ಅವನು ದೇವಮಂದಿರದೊಳಕ್ಕೆ ಹೋಗಿ ಯಾಜಕರ ಹೊರತು ತಾನೇ ಆಗಲಿ ಸಂಗಡಿಗರೇ ಆಗಲಿ ತಿನ್ನಬಾರದಾಗಿದ್ದ ನೈವೇದ್ಯದ ರೊಟ್ಟಿಗಳನ್ನೇ ತಿನ್ನಲಿಲ್ಲವೇ? ಇದಲ್ಲದೆ ಪ್ರತಿಯೊಂದು ಸಬ್ಬತ್ ದಿನವೂ ಯಾಜಕರು ದೇವಾಲಯದಲ್ಲಿ ಸಬ್ಬತ್ ದಿನದ ನಿಯಮಗಳನ್ನು ಉಲ್ಲಂಘಿಸಿಯೂ ನಿರ್ದೋಷಿಗಳಾಗಿದ್ದಾರೆ. ಇದನ್ನು ನೀವು ಮೋಶೆಯ ಧರ್ಮಶಾಸ್ತ್ರದಲ್ಲಿ ಓದಿಲ್ಲವೇ? ದೇವಾಲಯಕ್ಕಿಂತಲೂ ಶ್ರೇಷ್ಠವಾದವನು ಇಲ್ಲಿದ್ದಾನೆಂಬುದು ನಿಮಗೆ ತಿಳಿದಿರಲಿ. ನನಗೆ ಬೇಕಾದುದು ದಯೆ, ಯಜ್ಞ ಬಲಿಯಲ್ಲ ಎಂಬ ವಾಕ್ಯದ ಅರ್ಥ ನಿಮಗೆ ತಿಳಿದಿದ್ದರೆ ನಿರ್ದೋಷಿಗಳನ್ನು ನೀವು ಖಂಡಿಸುತ್ತಿರಲಿಲ್ಲ. ಏಕೆಂದರೆ ನರಪುತ್ರನು ಸಬ್ಬತ್ತಿಗೆ ಒಡೆಯ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಹಸಿವು, ಬಾಯಾರಿಕೆ ಇವೆಲ್ಲ ಮನುಷ್ಯನಿಗೆ ಸಹಜವಾದುದು, ಒಂದು ಮೂಲಭೂತವಾದ ಅಗತ್ಯವೂ ಸಹ. ಹಸಿವಾದಾಗ ತಿನ್ನಬೇಕು, ಬಾಯಾರಿದಾಗ ನೀರನ್ನು ಕುಡಿಯಬೇಕು. ಇದು ಧರ್ಮ. ಇದಕ್ಕೆ ಹೊರತಾಗಿ ಬೇರೆ ಏನು ಮಾಡಿದರೂ ಅದೊಂದು ಹುಚ್ಚುತನ. ಹಸಿವಿನಲ್ಲಿ ದೇವನನ್ನು ಹುಡುಕುವುದು, ಬಾಯಾರಿದಾಗ ಆಧ್ಯಾತ್ಮಕ್ಕೆ ಬಯಸುವುದು ಒಂದು ರೀತಿಯಲ್ಲಿ ಹುಚ್ಚುತನ. ಸಹಜವಾದುದು ಹಸಿವಾದಾಗ ತಿನ್ನುವಂಥದ್ದು, ಬಾಯಾರಿದಾಗ ನೀರನ್ನು ಕುಡಿಯುವಂಥದ್ದು. ನಂತರ ಖಂಡಿತವಾಗಿಯೂ ದೇವರನ್ನು ಹುಡುಕುವಂತಹ ಪ್ರಕ್ರಿಯೆಯಲ್ಲಿ ನಾವು ಚೈತನ್ಯ ಭರಿತರಾಗಿ ಉತ್ಸಾಹದಿಂದ ತೊಡಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹಸಿವಾದಾಗ ಯಾರೇ ಆಗಿರಲಿ ಅವರ ಯೋಚನೆ ಆಹಾರದ ಮೇಲಿರುತ್ತದೆ. ಬಾಯಾರಿದಾಗ ಎಂತಹ ಪರಿಸ್ಥಿತಿಯಲ್ಲಿದ್ದರೂ ನೀರನ್ನು ಕುಡಿಯುವುದನ್ನು ಬಯಸುವುದೇ ಹೊರತು ಯಾವ ಜೀವವು ಬೇರಾವುದೇ ವಸ್ತುಗಳಿಗಾಗಿ ಆಸೆ ಪಡುವುದಿಲ್ಲ. ಬಾಯಾರಿದಾಗ ನೀರು, ಹಸಿವಾದಾಗ ಆಹಾರ ಸಹಜವಾದುದು, ಅದರಲ್ಲಿ ಯಾವುದೇ ತಪ್ಪಿಲ್ಲ.
ಅಂದ ಮಾತ್ರಕ್ಕೆ ಉಪವಾಸ ಮಾಡಬಾರದೆ ಎಂಬ ಪ್ರಶ್ನೆ ನಮ್ಮನ್ನು ಕಾಡಬಹುದು. ಉಪವಾಸ ಮಾಡಬಹುದು, ಆದರೆ ಸಂಪೂರ್ಣವಾಗಿ ಆಹಾರವನ್ನು ಬಿಟ್ಟು ಅನೇಕ ದಿನಗಳ ಕಾಲ ನೀರನ್ನು ಬಿಟ್ಟು ಉಪವಾಸ ಮಾಡುವುದು ಮೂರ್ಖತನ. ಅಂಥದ್ದನ್ನು ದೇವರು ಬಯಸುವುದಿಲ್ಲ. ಅಂತಹ ಸಮಯದಲ್ಲಿ ದೇವರನ್ನು ಹುಡುಕಲು ಸಾಧ್ಯವೂ ಆಗುವುದಿಲ್ಲ. ಒಪ್ಪತ್ತೋ ಎರಡು ಹೊತ್ತೋ ಆಹಾರವನ್ನು ಬಿಟ್ಟು ದೇವರನ್ನು ಹುಡುಕುವುದರಲ್ಲಿ ಅರ್ಥವಿದೆ. ಉಪವಾಸ ಮಾಡುವಾಗ ಓ ಪ್ರತಿದಿನ ದೇವರು ನನಗೆ ದಯಪಾಲಿಸುತ್ತಿದ್ದಾರಲ್ಲ ಎಂಬ ಭಾವನೆಯೊಂದಿಗೆ ಕೃತಜ್ಞತಾ ಮನೋಭಾವನೆಯಿಂದ ದೇವರನ್ನು ವಂದಿಸಲು ಸಾಧ್ಯವಿದೆ. ಅಂದ ಮಾತ್ರಕ್ಕೆ ಮೂರು ದಿನದ ಮೂರು ಹೊತ್ತಿನ ಊಟವನ್ನು ಬಿಟ್ಟು, ನೀರನ್ನು ಬಿಟ್ಟು ಅನೇಕ ದಿನಗಳ ನಿರಂತರವಾದ ಉಪವಾಸ, ಇಂಥ ತ್ಯಾಗ ದೇವರು ಬಯಸುವುದಿಲ್ಲ. ಏಕೆಂದರೆ ದೇವರು ಸಬ್ಬತ್ತಿಗೆ ಒಡೆಯರು. ನಮ್ಮ ಮನಸ್ಸಿನಲ್ಲಿರಬೇಕಾದಂತಹ ಮಹತ್ತರವಾದ ಆಸೆ ದೇವರನ್ನ ಹುಡುಕುವುದಂತೂ ಹುಡುಕುವುದು, ದೇವರ ಬಳಿ ಸಾರುವುದು. ನಾನು ಮಾಡುವಂತಹ ಧರ್ಮಪಾಲನೆ ನನ್ನನ್ನ ಗರ್ವಿಷ್ಠನಾಗಿ ಮಾಡಬಾರದು, ಮತ್ತೊಬ್ಬರ ಮೇಲೆ ತೀರ್ಪನ್ನು ನೀಡುವಂತಹ ವ್ಯಕ್ತಿಯನ್ನಾಗಿ ಬದಲಿಸಬಾರದು. ಬದಲಿಗೆ ನನ್ನ ಉಪವಾಸವಾಗಿರಲಿ, ಯಾವುದೇ ಧರ್ಮ ಪಾಲನೆಯಾಗಿರಲಿ, ಯಾವುದೇ ರೀತಿಯ ಧಾರ್ಮಿಕ ಚಟುವಟಿಕೆಯಾಗಿರಲಿ, ನನ್ನನ್ನು ವಿನಯ ವ್ಯಕ್ತಿಯನ್ನಾಗಿ, ವಿಧೇಯ ವ್ಯಕ್ತಿಯನ್ನಾಗಿ ಮಾರ್ಪಡಿಸಬೇಕೇ ಹೊರತು, ಮತ್ತೊಬ್ಬರನ್ನ ಪ್ರೀತಿಸುವಂತಹ ಒಬ್ಬ ಪ್ರೇಮಿಯನ್ನಾಗಿ ರೂಪಿಸಬೇಕೇ ಹೊರತು ಖಂಡಿಸುವಂತಹ ಕ್ರೂರಿಯಾಗಲ್ಲ. ಖಂಡನೆ ದೈವಿಕ ಗುಣವೂ ಅಲ್ಲ. ಖಂಡನೆ ಅಹಂಕಾರದ ಸಂಕೇತ. ಬೇರೆಯವರನ್ನ ಖಂಡಿಸುವುದು ನನ್ನ ಮೇಲೆ ನನಗಿರುವಂತಹ ದರ್ಪದ ಸಂಕೇತ. ದೈವಿ ಭಕ್ತ, ಆಧ್ಯಾತ್ಮಿಕದ ಆಳಕ್ಕೆ ಇಳಿದವನು ಮತ್ತೊಬ್ಬನನ್ನು ಪ್ರೀತಿಸುತ್ತಾನೆ, ಮತ್ತೊಬ್ಬನಲ್ಲಿ ದೈವಿ ಕಣವನ್ನ, ದೈವಿ ಗುಣವನ್ನ ಕಂಡು ಪ್ರೀತಿಸಲು ಮುಂದಾಗುತ್ತಾನೆ, ಎಲ್ಲರನ್ನ ಗೌರವಿಸಿ ಧನ್ಯನಾಗುತ್ತಾನೆ. ಇಂತಹ ವರದಾನಕ್ಕಾಗಿ ಇಂದು ಪ್ರಾರ್ಥಿಸೋಣ. ಪ್ರಭು ಯೇಸು ಕ್ರಿಸ್ತರು ಎಲ್ಲರನ್ನ ಪ್ರೀತಿಸಿದರು. ಎಲ್ಲರನ್ನ ಖಂಡಿಸುವಂತಹ ಆ ಅಧಿಕಾರವಿದ್ದರೂ ಖಂಡಿಸದೆ ಎಲ್ಲರನ್ನ ಪ್ರೀತಿಸುತ್ತಾರೆ, ಎಲ್ಲರನ್ನ ಆಲಂಗಿಸುತ್ತಾರೆ. ಅವರಲ್ಲಿದ್ದಂತಹ ಸದ್ಗುಣ ನಮ್ಮಲ್ಲೂ ಮನೆ ಮಾಡಲಿ. ನಾವು ಯೇಸು ಕ್ರಿಸ್ತರಂತೆ ಎಲ್ಲರನ್ನ ಪ್ರೀತಿಸಲು ಸಾಧ್ಯವಾಗಲಿ, ಖಂಡಿಸುವಂತಹ ಗುಣ ದೂರವಾಗಲಿ, ಎಲ್ಲರನ್ನ ಸ್ವೀಕರಿಸುವಂತಹ ಆ ಉದಾರ ಮನಸ್ಸು ನಮ್ಮಲ್ಲಿ ಬೆಳೆಯಲಿ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.